ಎಲ್ಲರಿಗೂ ನಮಸ್ಕಾರ. Welcome to my YouTube channel Vishya with Girisha. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಂದು ಹೊಸ ಕಾನ್ಸೆಪ್ಟ್ ನೊಂದಿಗೆ ಬಂದಿದ್ದೇನೆ. ಅದೇನಪ್ಪಾ ಅಂತ ಹೇಳ್ತಾ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹೈಪ್ ಕ್ರಿಯೇಟ್ ಮಾಡ್ತಿರುವಂತಹ ಒಂದು ದೇವಾಲಯ ಅಂತ ಹೇಳಿದ್ರೆ ಅದು ಕೇರಳದ ಕೊಟ್ಟಿಯೂರು ಶಿವನ ದೇವಾಲಯ. ಇದು ಭಾರತದ ಕೇರಳದ ಕಣ್ಣೂರಿನಲ್ಲಿರುವಂತಹ ಕೊಟ್ಟಿಯೂರು ಎಂಬ ಸ್ಥಳದಲ್ಲಿ ನೆಲೆ ನಿಂತಿರುವಂತಹ ಶಿವನ ಅತ್ಯಂತ ಶಕ್ತಿಶಾಲಿಯಾದಂತಹ ದೇವಸ್ಥಾನವಾಗಿದೆ. ಸೊ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಅಂದ್ರೆ, ಈ ಶಿವಾಲಯ ಅಂದ್ರೆ ಎಲ್ಲರೂ ಕೂಡ ಈ ಕೊಟ್ಟಿಯೂರು ಶಿವನ ದೇವಸ್ಥಾನಕ್ಕೆ ಹೋಗ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊ ನೋಡೋದ್ರ ಮುಖಾಂತರ ಅಲ್ಲಿ ವಿಸಿಟ್ ಮಾಡ್ಬಿಟ್ಟು ಬರ್ತಾರೆ. ಬಟ್ ಇತಿಹಾಸವನ್ನ ತಿಳ್ಕೊಳ್ಳುವಂಥದ್ದು ಜನರುಗಳು ತುಂಬಾ ಕಡಿಮೆ. ಹಾಗಾಗಿ ಈ ವಿಡಿಯೋದ ಮುಖಾಂತರ ನಾನು ಆ ಅಲ್ಲಿನ ಒಂದು ಸ್ಥಳ ಮಹಿ ಮಹಿಮೆ ಅಥವಾ ಮಹತ್ವವನ್ನ ತಿಳಿಸ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ಸೊ ಮೊದಲನೇದಾಗಿ ಹೇಳ್ಬೇಕು ಅಂತ ಹೇಳಿದಾದ್ರೆ, ಕೇರಳದ ಕಣ್ಣೂರಿನಲ್ಲಿ ನೆಲೆ ನಿಂತಿರುವಂತಹ ಈ ಶಿವಾಲಯದ ಸ್ಥಳ ಅಂದ್ರೆ ಅದು ಕೋಟಿಯೂರು ಅಥವಾ ಕೊಟ್ಟಿಯೂರು ಅಂತ ಹೇಳಿ ಕೂಡ ಕರೀತಾರೆ. ಈ ಕೊಟ್ಟಿಯೂರಿನಲ್ಲಿ ವಾವಲಿ ಎನ್ನುವಂತಹ ಒಂದು ನದಿ ಹರಿತದೆ. ಈ ವಾವಲಿ ನದಿಯ ಪೂರ್ವ ಮತ್ತು ಪಶ್ಚಿಮ ಈ ಎರಡೂ ಕಡೆ ಕೂಡ ದಂಡೆಯ ಮೇಲೆ ಶಿವನ ದೇವಾಲಯ ಇದೆ. ಪೂರ್ವ ಭಾಗದಲ್ಲಿ ನಾವಿವಾಗ ಏನು ಪ್ರಸ್ತುತ ನಾವೆಲ್ಲರೂ ಕೂಡ ವಿಸಿಟ್ ಮಾಡ್ತಿರುವಂತಹ ಒಂದು ಅಕ್ಕರೆಯ ಕೊಟ್ಟಿಯೂರು ಅನ್ನುವಂಥ ದೇವಾಲಯ ಇದೆ. ಅದೇ ರೀತಿ ಪಶ್ಚಿಮ ದಂಡೆ ದಂಡೆ ಅಥವಾ ದಡದ ಮೇಲೆ ಈಕರೆಯ ಕೊಟ್ಟಿಯೂರು ಅಥವಾ ಇಕ್ಕಡೇಶ್ವರ ಟೆಂಪಲ್ ಅಂತ ಕೂಡ ಅದನ್ನ ಕರಿತಾ ಹೋಗ್ತಾರೆ. ಈಗೇನು ಅಕ್ಕರೆಯ ಕೊಟ್ಟಿಯೂರು ಅಂತ ಹೇಳಿ ನಾವು ಕರಿತಿದೀವಿ, ಈ ದೇವಾಲಯ ವರ್ಷದಲ್ಲಿ ಕೇವಲ ಇಪ್ಪತ್ತೆಂಟು ದಿನಗಳು ಮಾತ್ರ ತೆರೆದಿರ್ತದೆ. ಅದು ವೈಶಾಖ ಮಾಸದಲ್ಲಿ ಮಾತ್ರ ತೆರೆದಿರುವಂತದ್ದು. ಇನ್ನ ಅದನ್ನ ಹೊರತುಪಡಿಸಿ ಪಶ್ಚಿಮ ದಂಡೆಯಲ್ಲಿ ನೆಲೆ ನಿಂತಿರುವಂತಹ ಒಂದು ಇಕ್ಕರೆಯ ಕೊಟ್ಟಿಯೂರು ದೇವಾಲಯವು ವರ್ಷದ ಹನ್ನೊಂದು ತಿಂಗಳು ಕೂಡ ತೆರೆದಿರುತ್ತೆ. ಅಲ್ಲಿ ಪೂಜಾ ವಿಧಾನಗಳು ನಡೆಯುತ್ತದೆ. ವ್ಯತ್ಯಾಸ ಏನು ಅಂತ ಅಂದ್ರೆ, ಅಕ್ಕರೆಯ ಕೊಟ್ಟಿಯೂರಿನಲ್ಲಿ ಯಾವುದೇ ರೀತಿಯಾದಂತಹ ಶಾಶ್ವತ ಒಂದು ಕಲ್ಲಿನ ದೇವಸ್ಥಾನಗಳಿಲ್ಲ. ಅದು ಸರಳವಾಗಿರುವಂತಹ ಗುಡಿಸಲಿನ ಆಕಾರದಲ್ಲಿ ಅಥವಾ ನೈಸರ್ಗಿಕವಾಗಿರುವಂತಹ ಒಂದು ವಸ್ತುಗಳಿಂದ ನಿರ್ಮಾಣವಾಗಿರುವಂತಹ ದೇವಸ್ಥಾನಗಳಾಗಿರ್ತದೆ. ಶಾಶ್ವತ ದೇವಾಲಯ ಅಲ್ಲಿಲ್ಲ. ಅದೇ ರೀತಿ ಇಕ್ಕರೆಯ ಕೊಟ್ಟಿಯೂರು ಅಂತ ಏನ್ ಕರಿತೀವಿ, ಅಲ್ಲಿ ಕಲ್ಲಿಂದ ನಿರ್ಮಾಣವಾಗಿರುವಂತಹ ದೇವಾಲಯ ಕೂಡ ಇದೆ. ತ್ರಿಮೂರ್ತಿಗಳ ದೇವಸ್ಥಾನವನ್ನ ಕೂಡ ನಾವಲ್ಲಿ ಕಾಣಬಹುದಾಗಿರುತ್ತೆ. ಈ ಪ್ರಸ್ತುತ ನಾವು ಮಾತಾಡ್ತಿರುವಂತದ್ದು ಅಂದ್ರೆ ಅಕ್ಕರೆಯ ಕೊಟ್ಟಿಯೂರು ಶಿವನ ದೇವಾಲಯ ಅಥವಾ ಸತಿ ದೇವಾಲಯ ಅಂತ ಕೂಡ ನಾವು ಅದನ್ನ ಕರಿತಾ ಹೋಗ್ತೀವಿ. ಇಲ್ಲಿನ ಸ್ಥಳ ಮಹಿಮೆ ಅಥವಾ ಮಹತ್ವವನ್ನ ನಾವು ತಿಳ್ಕೊಬೇಕು ಅಂತ ಅಂದ್ರೆ, ನಾವು ಶಿವ ಮತ್ತು ಪಾರ್ವತಿಯ ಒಂದು ಅನುಬಂಧದ ಕಡೆ ನಾವು ಓದ್ಬೇಕಾಗ್ತದೆ, ತಿಳ್ಕೊಬೇಕಾಗ್ತದೆ. ಒಂದು ಕತೆ ಹೇಳ್ತದೆ, ಶಿವ ಪಾರ್ವತಿ ಅಥವಾ ಸತಿಯನ್ನ ವಹಿಸಿದಂತ ವರಿಸಿದಂತ ಸಂದರ್ಭದಲ್ಲಿ ಅದು ಪಾರ್ವತಿಯ ತಂದೆಯಾಗಿದ್ದಂತಹ ದಕ್ಷ ಮಹಾರಾಜನಿಗೆ ಒಂದ್ ಸ್ವಲ್ಪವೂ ಕೂಡ ಇಷ್ಟ ಇರಲ್ಲ. ಸೊ ಈಗ ಪಾರ್ವತಿ ಶಿವ ಮದುವೆ ಆಗಿ ಹೋಗ್ತಾರೆ. ಇದಾದ ಒಂದಷ್ಟು ವರ್ಷಗಳ ನಂತರ ದಕ್ಷ ಮಹಾರಾಜ ಒಂದು ಮಹಾಯಜ್ಞವನ್ನ ಇಟ್ಕೊಳ್ತಾನೆ. ಎಲ್ಲರನ್ನೂ ಕೂಡ ಆಹ್ವಾನ ಮಾಡ್ತಾನೆ, ಎಲ್ಲಾ ದೇವತೆಗಳನ್ನು ಕೂಡ ಆಹ್ವಾನ ಒಂದು ಆ ಯಾಗಕ್ಕೆ ಆಹ್ವಾನ ಮಾಡ್ಕೊಳ್ತಾನೆ. ಆದ್ರೆ ಶಿವ ಮತ್ತೆ ಸತಿಯನ್ನ ಆ ಒಂದು ಯಜ್ಞಕ್ಕೆ ಆಹ್ವಾನ ಮಾಡೋದಿಲ್ಲ. ಈ ವಿಚಾರ ಪಾರ್ವತಿ ಅಥವಾ ಸತಿಯ ಒಂದು ಕಿವಿಗೆ ಬಿದ್ದಂತ ಸಂದರ್ಭದಲ್ಲಿ ಶಿವನನ್ನ ಕೇಳ್ಕೊಳ್ತಾಳೆ ಪಾರ್ವತಿ ಅಥವಾ ಸತಿ, ನಾನು ಈ ರೀತಿ ನಮ್ಮ ತಂದೆ ದಕ್ಷ ಯಜ್ಞ ದಕ್ಷ ಮಹಾರಾಜರು ಯಜ್ಞವನ್ನ ಇಟ್ಕೊಂಡಿದಾರೆ, ಮಹಾಯಜ್ಞವನ್ನ, ನಾನು ಹೋಗ್ ಬರ್ತೀನಿ ಅಂತ. ಶಿವ ಎಚ್ಚರಿಸ್ತಾನೆ, ಏನಂತ, ಆ ಬೇಡ, ಅಲ್ಲಿ ಹೋದ್ರೆ ಅವಮಾನಗಳಾಗ್ಬಹುದು, ನೀನು ತುಂಬಾ ಬೇಜಾರ್ ಮಾಡ್ಕೊಳ್ತೀಯ, ಬೇಡ ಅಂತ ಹೇಳ್ತಾರೆ. ಅದನ್ನು ಮೀರಿ ಕೂಡ ಪಾರ್ವತಿ ನಾನು ಹೋಗ್ಲೇಬೇಕು ಅಂತ ಹೇಳಿ ಒಂದು ಹಠವನ್ನ ತೊಟ್ಟಾಗ ಶಿವ ಒಂದು ಹೇಳ್ತಾನೆ, ನಿನ್ನ ತಂದೆ ನಿನ್ನನ್ನು ಒಪ್ಪಿಕೊಂಡು ಸ್ವೀಕರಿಸಿದರೆ ನೀನು ವಾಪಸ್ ಬಾ, ನಿನ್ನ ತಂದೆ ನಿನ್ನನ್ನು ಸ್ವೀಕರಿಸಿದ್ರೆ ನೀನು ವಾಪಸ್ ಬರ್ಲೇಬೇಡ ಅಂತ ಒಂದು ಕಂಡೀಷನ್ ಹಾಕಿ ಕಳಿಸ್ತಾನೆ. ಸೊ ಅದೇ ತರ ನಾನ್ ಬರಲ್ಲ, ನೀ ಹೋಗ್ಬಾ ಅಂತ ಹೇಳಿ ಶಿವ ಸತಿ ಅಥವಾ ಪಾರ್ವತಿ ಅವ್ರನ್ನ ಕಳಿಸ್ಕೊಡ್ತಾನೆ ಮಹಾಯಜ್ಞ. ಆ ಆ ಮಹಾಯಜ್ಞ ಅಥವಾ ದಕ್ಷ ಯಜ್ಞ ಮಾಡಿದಂತಹ ಒಂದು ಯಜ್ಞ ಮಾಡಿದಂತಹ ಸ್ಥಳವೇ ಇಂದಿನ ಅಕ್ಕರೆಯ ಕೊಟ್ಟಿಯೂರು ಅಂತ ನಾವೇನ್ ಕರಿತಿದೀವಿ, ಅದೇ ದೇವಾಲಯ. ಸೊ ಪಾರ್ವತಿ ಅಥವಾ ಸತಿ ಆ ಒಂದು ಅಕ್ಕರೆಯ ಕೊಟ್ಟಿಯೂರಿನ ಒಂದು ದಕ್ಷ ಮಹಾಯಜ್ಞಕ್ಕೆ ಭಾಗವಹಿಸ್ಲಿಕ್ಕೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಆ ವಿವಿಧ ಮಾತುಗಳಿಂದ ದಕ್ಷ ಮಹಾರಾಜ ಪಾರ್ವತಿ ಅಥವಾ ಸತಿಯನ್ನ ತುಂಬಾ ಅವಮಾನಗೊಳಿಸ್ತಾನೆ. ಅದಲ್ಲದೆ ಆ ಪಾರ್ವತಿ ಅಥವಾ ಸತಿ ಹೇಳ್ತಾರೆ, ನನ್ನನ್ನ ಎಷ್ಟಾದ್ರೂ ಅವಮಾನಗೊಳಿಸಿ, ಆದ್ರೆ ನನ್ನ ಪತಿ ದೇವರಾಯದಂತಹ ಶಿವನನ್ನ ಅವಮಾನಗೊಳಿಸ್ಬಿಡಿ ಅಂತ ಕೂಡ ಕೇಳ್ಕೊಳ್ತಾರೆ. ಅದೆಲ್ಲವನ್ನು ಕೂಡ ಕೇಳದ ದಕ್ಷ ಮಹಾರಾಜ ತುಂಬಾ ಅಮಾನುಷವಾಗಿ ಆ ಶಿವನನ್ನ ಪಾರ್ವತಿಯನ್ನ ಅವಮಾನಿಸ್ತಾನೆ. ಈ ವಿಚಾರಗಳಿಂದ ಮನನೊಂದಂತಹ ಪಾರ್ವತಿ, ಯಾಕೆಂದ್ರೆ ಶಿವ ಮುಂಚೆನೆ ಒಂದು ಕಂಡೀಷನ್ ಹಾಕಿ ಕಳಿಸಿರ್ತಾನೆ ಪಾರ್ವತಿಯನ್ನ, ಆ ಸ್ವೀಕರಿಸದಿದ್ದರೆ ನೀನು ವಾಪಸ್ ಕೈಲಾಸಕ್ಕೆ ಬರ್ಬೇಡ ಅಂತ. ಮನನೊಂದಂತಹ ಪಾರ್ವತಿ ಅಥವಾ ಸತಿ ಅಲ್ಲೇ ನಡೀತಿದ್ದಂತಹ ಮಹಾಯಜ್ಞಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ಬೂದಿ ಆಗ್ತಾಳೆ. ಈ ವಿಚಾರವನ್ನು ಕೇಳಿದಂತಹ ಶಿವ ರುದ್ರ ತಾಂಡವನಾಗಿ ತನ್ನ ಕೂದಲಿನಿಂದ ಮಹಾಭದ್ರಕಾಳಿ ಹಾಗೂ ವೀರಭದ್ರನನ್ನ ಸೃಷ್ಟಿ ಮಾಡಿ ಸಮರ್ಸ್ಲಿಕ್ಕೆ ಅಂತೇಳಿ ಕಳಿಸ್ಕೊಡ್ತಾನೆ. ವೀರಭದ್ರ ಅದೇ ರೀತಿ ಬಂದು ಆ ದಕ್ಷ ಮಹಾಯಜ್ಞದಲ್ಲಿ ಭಾಗವಹಿಸಿದಂತಹ ಆ ದಕ್ಷ ಮಹಾರಾಜನ ಕತ್ತನ್ನ ಕತ್ತರಿಸ್ತಾನೆ. ಕತ್ತರಿಸಿದಂತ ಸಂದರ್ಭದಲ್ಲಿ ಯಜ್ಞವು ಕೂಡ ಅರ್ಧಕ್ಕೆ ನಿಂತು ಹೋಗ್ತದೆ. ಆ ಇದಾದ ನಂತರ ಮಧ್ಯಸ್ಥಿಕೆಯನ್ನು ವಹಿಸಿದಂತಹ ಮಹಾಬ್ರಹ್ಮ ಶಿವನ ಕೋಪವನ್ನ ಕಡಿಮೆ ಮಾಡಿ ಮಹಾಯಜ್ಞ ಯಾವುದೇ ಕಾರಣಕ್ಕೂ ನಿಲ್ಲಬಾರದು, ಅದು ನಡಿಬೇಕು ಅಂತ ಹೇಳಿ ಕರಿ ಆ ಕೇಳ್ಕೊಳ್ತಾನೆ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಒಂದು ಮೇಕೆಯ ತಲೆಯನ್ನ ದಕ್ಷ ಮಹಾರಾಜನಿಗೆ ಆ ಜೋಡಿಸಿ ಆ ಯಜ್ಞವನ್ನ ಸಂಪೂರ್ಣಗೊಳಿಸ್ತಾರೆ. ಅದೇ ರೀತಿ ತನ್ನ ಪ್ರೀತಿಯ ಮಡದಿ ಸತಿ ಬೂದಿಯಾದಂತಹ ಸಂದರ್ಭವನ್ನ ನೆನೆದು ಈ ಒಂದು ಸ್ಥಳ ಅಜರಾಮರವಾಗಿ ಉಳಿಬೇಕು, ಸತಿ ಪತಿ ಸಂಬಂಧ ಗಟ್ಟಿಯಾಗಿರುವಂತೆ ಈ ಈ ಸ್ಥಳಕ್ಕೆ ಬಂದಂತವ್ರಿಗೆ ಅನುಗ್ರಹ ಸಿಗ್ಲಿ ಅಂತ ಹೇಳಿ ಅದೇ ಸ್ಥಳದಲ್ಲಿ ಶಿವ ಲಿಂಗ ರೂಪಿಯಾಗಿ ಸ್ಥಾಪನೆಯನ್ನಗೊಳ್ತಾನೆ. ಸೊ ಅದೇ ರೀತಿ ನೀವು ನಮ್ಮ ಹಾಸನದಲ್ಲಿರುವಂತಹ, ಅಂದ್ರೆ ಚಿಕ್ಕಮಗಳೂರಿನಲ್ಲಿರುವಂತಹ ಆ ಕಲ್ಲತ್ತಿಗಿರಿ ಫಾಲ್ಸ್ ಅಂತ ಹೇಳಿ ನೀವು ಕರಿತೀರಾ, ಅಲ್ಲಿ ನೆಲೆಸಿರುವಂತಹ ಮುಖ್ಯ ದೈವ ವೀರಭದ್ರೇಶ್ವರ. ಸತಿ ತಾನು ಬೂದಿಯಾದಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಬೂದಿಯನ್ನ ತಂದು ಇದೇ ಕಲ್ಲತ್ಗಿರಿಯ ಒಂದು ಫಾಲ್ಸ್ ಅಥವಾ ಜಲಾಶಯದಲ್ಲಿ ಜಲಪಾತದಲ್ಲಿ ಬಿಡ್ತಾರಂತೆ. ಆ ಸ್ಥಳವೇ ಇಂದಿನ ನಾವು ಕಲ್ಲತ್ತಗಿರಿ ಅಂತ ಏನ್ ಕರಿತೀವಿ, ಸೊ ಅದು ಕೂಡ ಹೇಳ್ತಾರೆ ಒಂದು ಕಥೆಗಳಲ್ಲಿ. ಸೊ ಈ ರೀತಿಯಾಗಿ ಅಕ್ಕರೆಯ ಕೊಟ್ಟಿಯೂರು ದೇವಾಲಯವು ಕೂಡ ಒಂದು ತುಂಬಾ ಪ್ರಸಿದ್ಧಿಯನ್ನ ಇತ್ತೀಚಿನ ದಿನಗಳಲ್ಲಿ ಪಡ್ಕೊಳ್ತಿರುವಂತಹ ಒಂದು ವಿಶೇಷವಾಗಿದೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಕರ್ನಾಟಕದ ಒಬ್ಬ ನಟನು ಕೂಡ ಅಲ್ಲಿಗೆ ಇತ್ತೀಚೆಗೆ ಒಂದು ಭೇಟಿಯನ್ನು ನೀಡುವುದರ ಮುಖಾಂತರ ತಮ್ಮ ಸೇವೆಯನ್ನ ಕೂಡ ಸಲ್ಲಿಸಿರ್ತಾರೆ. ಆ ಇದು ಇದಾದ ನಂತರ ತುಂಬಷ್ಟು ಜನಗಳು ಅಲ್ಲಿಗೆ ನಮ್ಮ ಕರ್ನಾಟಕದವರನ್ನೇ ಕೇರಳದ ಒಂದು ಕೊಟ್ಟಿಯೂರು ದೇವಾಲಯಕ್ಕೆ ಬಹಳಷ್ಟು ಭೇಟಿಗಳನ್ನ ಕೊಡೋದ್ರ ಮುಖಾಂತರ ದೇವರ ದರ್ಶನವನ್ನ ಕೂಡ ಪಡ್ಕೊಂಡಿದ್ದಾರೆ. ಸೊ ಆ ಸ್ಥಳದಲ್ಲಿ ಸಿಗುವಂತ ಬಿದಿರಿನಿಂದ ಮಾಡಿದಂತ ಒಂದು ಹೂ, ಆ ಅದನ್ನ ತಗೊಂಬಂದು ವರ್ಷ ಪೂರ್ತಿ ಮನೆಯಲ್ಲಿ ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಕೂಡ ವಿಶೇಷ. ಜೊತೆಗೆ ಇನ್ನೊಂದು ವಿಶೇಷ ಇಲ್ಲಿ ಹೇಳ್ಬೇಕು ಅಂದ್ರೆ, ಅಕ್ಕರೆ ಕೊಟ್ಟಿಯೂರು ಒಂದು ದೇವಾಲಯದಲ್ಲಿ ಆ ಸತಿ ತನ್ನ ಏನು ಬೂದಿ ಹಾಕ್ತಾಳೆ ಅಂತ ಹೇಳಿ ಕರೀತಾರೆ. ಅಲ್ಲೊಂದು ಪ್ರತಿಯೊಂದು ನೀವು ಕಲ್ಲನ್ನ ಉಜ್ಜಿದರೆ ಅಲ್ಲಿ ನಿಮ್ಗೆ ವಿಭೂತಿಯ ಆಕಾರದ ಅಥವಾ ಭಸ್ಮದ ಆಕಾರದಲ್ಲಿ ಸೃಷ್ಟಿ ಆಗ್ತದೆ. ಅದನ್ನ ವಿಭೂತಿ ಅಥವಾ ನಾಮವಾಗಿ ಕೂಡ ಎಲ್ಲ ಭಕ್ತರು ಅದನ್ನ ಆ ಪ್ರಸಾದ ರೂಪದಲ್ಲಿ ಪಡ್ಕೊಳ್ತಾರೆ. ಇದು ಅಕ್ಕರೆಯ ಕೊಟ್ಟಿಯೂರಿನ ವಿಶೇಷ ಇತಿಹಾಸ ಮತ್ತು ಸ್ಥಳ ಮಾಹಿತಿ. ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಈ ಒಂದು ದೇವಾಲಯವನ್ನ ಆ ಮಲಬಾರ್ ದೇವಸ್ವಂ ಮಂಡಳಿ ಒಂದು ಭಾಗವಾಗಿ ಇದನ್ನ ನಿರ್ವಹಣೆಯನ್ನ ಮಾಡ್ತದೆ. ಇದು ಕೂಡ ನೋಡೋಕೆ ನಮ್ಗೆ ಸಿಂಪಲ್ ಅಂತ ಅನ್ಸಿದ್ರು ಕೂಡ ಸುಮಾರು ಎಂಬತ್ತು ಎಕರೆಯ ದಟ್ಟ ಅರಣ್ಯದ ನಡುವೆ ಹರಡಿಕೊಂಡಿರುವಂತಹ ದೇವಸ್ಥಾನ ಇದಾಗಿದೆ. ಅಭಯಾರಣ್ಯದ ಮಧ್ಯದಲ್ಲಿ ಇರುವಂತದನ್ನ ದೇವಸ್ಥಾನ ಅಲ್ಲಿ ನಾವು ಕಾಣಬಹುದಾಗಿರ್ತದೆ. ಜೊತೆಗೆ ಅಲ್ಲಿ ಕೂಡ ನಾನು ಹೇಳಿದ್ನಲ್ಲ, ವಾವಲಿ ಎನ್ನುವಂತ ನದಿಯ ದಡೆಯಲ್ಲಿ ಈ ದೇವಾಲಯ ಪೂರ್ವ ಭಾಗದ ದಂಡೆಯಲ್ಲಿ ಸ್ಥಾಪಿತವಾಗಿದೆ. ಸೊ ಮಳೆಗಾಲದಲ್ಲಂತೂ ಈ ಭಾಗ ಈ ಒಂದು ಸಮಯದಲ್ಲಿ ಯಾರು ಭೇಟಿಯನ್ನು ಕೊಡ್ತೀರಾ, ಅಲ್ಲಿನ ಒಂದು ಆ ನೀರಿನ ಪ್ರಮಾಣವನ್ನ ನೋಡಿದ್ರೆ ನೀವೇ ಹೇಳ್ಬಹುದು ಯಾವ ಮಟ್ಟಿಗೆ ನೀರು ಹರಿತಿದೆ ಅಂತ ಹೇಳಿ. ಜೊತೆಗೆ ಆ ಈ ದೇವಾಲಯವು ಕೂಡ ತುಂಬಾ ಸರಳವಾಗಿ ಕಂಡ್ರು ಕೂಡ ಬಹಳಷ್ಟು ಶ್ರೀಮಂತವಾದಂತ ದೇವಾಲಯ ಅಕ್ಕರೆಯ ಕೊಟ್ಟಿಯೂರು ದೇವಾಲಯವಾಗಿದೆ. ಇದಿಷ್ಟು ಕೂಡ ಈ ಅಕ್ಕರೆಯ ಕೊಟ್ಟಿಯೂರು ದೇವಾಲಯದ ಒಂದು ವಿಶೇಷ ಸ್ಥಳ ಮಾಹಿತಿ. ಧನ್ಯವಾದಗಳು.